Good news, good news, good news! ಈ 2025ರಲ್ಲಿ ಮಹಿಳೆಯರಿಗೆ ಕೇಂದ್ರ ಸರ್ಕಾರವು ಭರ್ಜರಿ ಕೊಡುಗೆಗಳು, ಭರ್ಜರಿ ಗಿಫ್ಟ್ಗಳನ್ನು ಘೋಷಣೆ ಮಾಡುತ್ತಿದ್ದು, ಭಾರತ ಸರ್ಕಾರವು ಮಹಿಳೆಯರಿಗಾಗಿಯೇ ಮಹತ್ವದ ಘೋಷಣೆಯನ್ನ ಮಾಡಿದೆ. ಹೌದು, ದೇಶದ ಮಹಿಳೆಯರು ಮತ್ತು ಬಡ ಕುಟುಂಬಗಳಿಗೆ ಹೆಚ್ಚಿನ ಪ್ರಯೋಜನವನ್ನ ನೀಡಲು ಕೇಂದ್ರ ಸರ್ಕಾರವು ಮಹಿಳೆಯರಿಗೆ ತಿಂಗಳಿಗೆ 2500 ರೂಪಾಯಿ ಹಣ ಸೇರಿದಂತೆ ಗ್ಯಾಸ್ ಸಿಲಿಂಡರ್ನ ಬೆಲೆಯನ್ನ 450 ರೂಪಾಯಿಗೆ ನಿಗದಿಪಡಿಸೋಕೆ ಸರ್ಕಾರ ಮುಂದಾಗಿದೆ. ಅರ್ಹ ಕುಟುಂಬಗಳಿಗೆ ಉಚಿತ ರೇಷನ್ ನೀಡೋಕ್ಕೂ ಕೂಡ ಇದೀಗ ಸರ್ಕಾರವು ತೀರ್ಮಾನಿಸುತ್ತಿದ್ದು, ಆರ್ಥಿಕತೆಯನ್ನ ಬಲಪಡಿಸಲು ಮತ್ತು ಬಡತನವನ್ನ ನಿವಾರಿಸಲು ಈ ಕ್ರಮವನ್ನ ಕೈಗೊಳ್ಳಲಾಗುತ್ತಿದೆ ಎಂದು ಕೇಂದ್ರ ಸರ್ಕಾರ ಇದೀಗ ಮಾಹಿತಿ ತಿಳಿಸಿದೆ. ಮಹಿಳೆಯರನ್ನು ಆರ್ಥಿಕವಾಗಿ ಸಬಲೀಕರಣಗೊಳಿಸುವುದು ಮತ್ತು ಅವರು ಸ್ವಾವಲಂಬಿಯಾಗಲು ಹಣ ಸಹಾಯಧನವನ್ನ ಸರ್ಕಾರವು ಇದೀಗ ನೀಡುತ್ತಿದೆ. ಗ್ಯಾಸ್ ಸಿಲಿಂಡರ್ಗಳ ಬೆಲೆಯನ್ನ ಕಡಿಮೆ ಮಾಡುವ ಮೂಲಕ ಮತ್ತು ಉಚಿತ ಆಹಾರ ಧಾನ್ಯ ರೇಷನ್ ಒದಗಿಸುವ ಮೂಲಕ ಬಡ ಕುಟುಂಬಗಳ ಜೀವನ ಮಟ್ಟವನ್ನ ಸುಧಾರಿಸುವ ಗುರಿಯನ್ನ ಇದೀಗ ಕೇಂದ್ರ ಸರ್ಕಾರವು ಈ 2025ರಲ್ಲಿ ಹೊಂದಿದೆ ವೀಕ್ಷಕರೇ. ಹೀಗಾಗಿ ಇದೇ ವರ್ಷದಿಂದ ಎಲ್ಲ ಮಹಿಳೆಯರಿಗೆ ಪ್ರತಿ ತಿಂಗಳಿಗೆ 2500 ರೂಪಾಯಿ DBT ಮೂಲಕ ನೇರವಾಗಿ ಜಮಾ ಮಾಡಲಾಗುತ್ತೆ ಮತ್ತು ಕೇವಲ 450 ರೂಪಾಯಿಗೆ ನಿಮಗೆ LPG ಗ್ಯಾಸ್ ಸಿಲಿಂಡರ್ ಸಿಗಲಿದೆ. ಇದಲ್ಲದೆ ನಿಮಗೆ ಫ್ರೀಯಾಗಿ ರೇಷನ್ ಆಹಾರ ಧಾನ್ಯ ಕೂಡ ಸಿಗಲಿದೆ ವೀಕ್ಷಕರೇ. ಈ ಯೋಜನೆಯನ್ನ ಈ 2025ರ ವರ್ಷದಲ್ಲಿ ಜಾರಿಗೆ ಮಾಡಲಾಗುತ್ತಿದೆ ವೀಕ್ಷಕರೇ.